ಕೃತ್ಯವೇ ಕಾರಣವಾದರೆ ಈಗ ನಮ್ಮ ಬಲವರ್ಧನೆಗೆ ಹೇತುವಾಗುತ್ತೇನೆ, ಪುರೋಹಿತರಾಗುತ್ತೇನೆ ಅಂತ ಬಂದವ ನಮ್ಮ ಪತನಕ್ಕೆ ಕಾರಣವಾಗುವ ಒಂದು ಕೃತ್ಯವನ್ನು ಮಾಡಿದರೆ ಇದನ್ನೀಗ ಗುರುಗಳಲ್ಲಿ ಕೇಳಬಹುದೋ ಬಿಡಬಹುದೋ?
ಕೇಳಬಹುದು,
ಹಾಗಾದ್ರೆ ಕೇಳಿದೆ ಅಂತ ಇಟ್ಟುಕೊಳ್ಳಿ, ಒಂದು ಉತ್ತರ ಅಪ್ಪಣೆ ಆಗುತ್ತೆ.
ಉತ್ತರವೂ ಕೊಡಬಹುದು. ಆ ಕೇಳು.
ಎಂಥದ್ದು
ಭೀತನಾಗದಿರಯ್ಯ ಕತುಭುಜಾಧಿಪನೇ, ಮಾತಾಪಿತರ ವಂಶಯನಗೊಂದೇ ಗಣನೆ, ಘಾತುಕತನವಲ್ಲ ಕರ್ತವ್ಯವೆಸಗೆ, ಘಾತುಕತನವಲ್ಲ ಕರ್ತವ್ಯವೆಸಗೆ, ರೀತಿ ತಪ್ಪಿದೆ ನೆಂದು ಪೇಳುವರಿಗೀಗೆ.
ಏನಯ್ಯ ಅದೆಲ್ಲ ದೊಡ್ಡ ಸಂಗತಿ. ನಾನು ನಾನು
ಭೀತನಾಗದಿರಯ್ಯ ಕತುಭುಜಾಧಿಪನೇ, ಮಾತಾಪಿತರ ವಂಶಯನಗೊಂದೇ ಗಣನೆ. ಅಯ್ಯ
ಕೃತಭುಜನೇ,
ಗುರುಗಳೇ?
ದೇವಲೋಕದಲ್ಲಿ ನೀನು ವಿರಾಜಮಾನನಾಗಿದ್ದೀಯ.
ಹ್ಮ್.
ನಾನು ದೇವಗುರುವಾಗಿ ನಿಯುಕ್ತನಾದವ.
ಓ,
ನಾನು ದೇವತೆಯೇ ಅಲ್ಲವಲ್ಲ.
ಹ್ಮ್,
ಆ ಸ್ಥಾನಾಪನ್ನತೆ ಎನ್ನುವುದು ನನಗೆ ನಿಮ್ಮಿಂದ ಕೊಡಲ್ಪಟ್ಟಿದೆ.
ಸರಿ.
ಯಾರು ಉಪದೇಶ ಮಾಡಿದ್ರು ಕೇಳಿದರೆ ಚತುರ್ಮುಖನಾದಂತಹ ಬ್ರಹ್ಮ.
ಹಾ
ಹಾಗಾದ್ರೆ ಬ್ರಹ್ಮದೇವರು ನನ್ನನ್ನೇ ನೀವು ಪ್ರತಿಕರಿಸಬೇಕು ಎನ್ನುವಲ್ಲಿ ಭೂತ ಭವಿಷ್ಯತ್ ವರ್ತಮಾನ ಇತ್ಯಾದಿಗಳನ್ನು ಯೋಚನೆ ಮಾಡಲಿಲ್ವೋ?
ಹಾ ಹ್ಮ್, ಹಾಗಿಲ್ಲ.
ಮತ್ತೆ
ಯಾಕೆ ಅಂದ್ರೆ ವರ್ತಮಾನದಲ್ಲಿ ಬಂದ ಸಮಸ್ಯೆಯ ನಿವಾರಣೆಗೆ ಉಪಾಯ ಹೇಳಿದರೆ ಆ ಉಪಾಯವೇ ಸಾರ್ವಕಾಲಿಕವಾಗಿ ಸಾರ್ವದೇಶಿಕವಾಗಿ ಅನ್ವಯ ಆಗುತ್ತದೆ ಅಂತಿಲ್ಲ.
ಹ್ಮ್ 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 ಹ್ಮ್
ಅದನ್ನು ನಮ್ಮ ಬದುಕಿನಲ್ಲಿ ನಮಗೆ ಬೇಕಾದಂತೆ ಅಳವಡಿಸಿಕೊಂಡು ನ್ಯೂನಾತಿರೇಕ ನಿವಾರಿಸಿಕೊಂಡು ಹೋಗಬೇಕು. ಅವರೊಮ್ಮೆ ಒಂದು ಹೇಳಿದ್ದಾರೆ ಎಂಬುದರಿಂದ ಅದೇ ಸರ್ವಕಾಲಕ್ಕೂ ಆಗುತ್ತದೆ ಅಂತಿಲ್ಲ.
ಆ ಹ್ಮ್
ಈಗ ಬ್ರಹ್ಮನೀಯತೆಯಂತೆ ಆದ ಅನೇಕ ವಿಷಯಗಳು ಪ್ರತಿ ಪ್ರತಿಕೂಲವಾಗಿ ಪರಿಣಮಿಸಲಿಲ್ವೋ, ಅದನ್ನು ವ್ಯತ್ಯಯ ಮಾಡಲಿಲ್ವೋ?
ಹ್ಮ್ ಹ್ಮ್
ಈ ಪರಿವರ್ತನೆ ಹಾಗಾದ್ರೆ ಬ್ರಹ್ಮನನ್ನು ಧಿಕ್ಕರಿಸಿದ ಆಗುವಂತ ಕೇಳಿದ್ರೆ ಅಲ್ಲ.
ಹ್ಮ್
ಆ ಕಾಲಕ್ಕೆ ಅವರು ಹೇಳಿದ್ದು ಸರಿ, ಈ ಕಾಲಕ್ಕೆ ಬದಲಾವಣೆಯು ಸರಿ ಅಂತಲ್ಲೂ ನಾವು ಸ್ವೀಕರಿಸಬೇಕಾಗ್ತದೆ.
ಈಗ ಸರಿ ತಪ್ಪು ಹೇಳಲಿಕ್ಕೆ ನೀನೋ ನಾನು ಇಲ್ಲಿ?
ಇಲ್ಲ, ನಾನು ಸರಿಯಾವುದು ಅಂತ ಕೇಳಲಿಕ್ಕೆ ನಾನು ಹೇಳಲಿಕ್ಕೆ ನೀವು
ಆ ಹಾಗಾದ್ರೆ ಕೇಳಲಿಕ್ಕೆ ಮಾತ್ರ ನೀನು, ಹೇಳಲಿಕ್ಕೆ ನಾನು.
ಆ ಕೇಳಿದ್ದಲ್ವ ಈಗ
ನಾನು ರಕ್ಕಸರಿಗೆ ಹವಿಸ್ಸು ಕೊಟ್ಟದ್ದು ಸರಿ, ನಾನು ಹೇಳಿದ್ದು.
ಹೇಗೋ?
ನನ್ನ ತಾಯಿಯ ಪಕ್ಷ ರಕ್ಕಸರದ್ದು, ನನ್ನ ತಂದೆಯ ಪಕ್ಷ ದೇವತೆಗಳದ್ದು.
ಹಾ, ಓ,
ಅಂದ್ರೆ ಒಂದು ಮಾನದಿಂದ ದೇವತೆಗಳನ್ನು ಪ್ರೋತ್ಸಾಹಿಸುವವರು, ಅಭಿವೃದ್ಧಿಪಡಿಸುವವರು ನಮ್ಮಪ್ಪ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ತಾಯಿಯ ಪಕ್ಷ ಅಪ್ಪನ ಪಕ್ಷ.
ಹ್ಮ್
ಒಂದು ಮಾತೃಪಕ್ಷ, ಒಂದು ಪಿತೃಪಕ್ಷ.
ಹ್ಮ್ ಹ್ಮ್
ಇದನ್ನು ಅನ್ಯೋನ್ಯವಾಗಿ ನನಗೆ ಕಾಣುವುದಕ್ಕಾಗುವುದಿಲ್ಲ, ಅನ್ಯೋನ್ಯವಾಗಿಯೇ ಕಾಣುವುದಕ್ಕೆ ಬರುವುದು.
ಹ್ಮ್ ಹ್ಮ್ ಹ್ಮ್
ನಾನು ಹೇಗೆ ಕೇಳಿದರೆ ಯಾರನ್ನು ಹೆಚ್ಚಾಗಿ ಕಾಣುವುದೂ ಇಲ್ಲ, ಕೀಳಾಗಿ ಕಾಣುವುದಿಲ್ಲ.
ಹ್ಮ್
ತರತಮ ಭಾವದಿಂದ ಕಾಣದೆ ಸರಿಸಮವಾದಂತಹ ಭಾವದಿಂದ ಕಂಡು,
ಹ್ಮ್
ಯಾರ ಪಾಪ ಅವರು ಕೇಳಿದ್ರೂ ಹವಿಸಿರ ಬಲ, ಅವರಿಗೂ ನಾನು ಕೊಡುವಂತೆ ಅಗ್ನಿಗೆ ಆಜ್ಞಾಪನೆ ಮಾಡಿ ಈ ಕಾಲಕ್ಕೆ ಅವರಿಗೂ ಸಿಗ್ತದೆ.
ಹ್ಮ್ ಹ್ಮ್
ನೀನು ಹೇಳ್ತಿ ದೇವತೆಗಳಾದಂತಹ ನಿಮ್ಮ ಬಲ ಕುಗ್ಗುತ್ತದೆ, ರಕ್ಕಸರ ಬಲ ಅಭಿವೃದ್ಧಿ ಆಗ್ತದೆ.
ಹೌದು.
ಈಗ ನಿನಗೆ ಕಡಿಮೆ ಆಗಿದೆ, ಕಡಿಮೆ ಆಗಬೇಕು ಎನ್ನುವುದಕ್ಕಾಗಿ ನಾನು ಕೊಡ್ಲಿಕ್ಕೆ ಹೇಳಿದ್ದಲ್ಲ.
ಈಗ ಸಂಖ್ಯೆಯಲ್ಲಿ ಬಹುಸಂಖ್ಯಾತರಾಗಿರುವ ಅವರಿಗೆ ಹವಿರ್ಭೋಜಿಗಳಾಗುವ ಸದವಸರ ಪ್ರಾಪ್ತಿಯಾದರೆ ಆ ಸಂಖ್ಯೆಗೆಲ್ಲ ಬಲ ವೃದ್ಧಿ ಆಯಿತು ಅಂತಾದರೆ ಅಲ್ಪಸಂಖ್ಯೆಯಲ್ಲಿರುವಂತಹ ನಾವು ತ್ರಾಸಗೊಳ್ಳುವುದೋ ಪತಿತರಾಗುವುದೋ ಸಹಜ ಪ್ರಕ್ರಿಯೆ ಅಲ್ವ ಗುರುಗಳೇ?
ಆ ಹ್ಮ್ ಆ ಆ ಅದು ಹೇಗೆ ಅಂತ ಈಗ ಹವಿಸ್ಸು ನಿಮಗೂ ಸಿಗ್ತದಲ್ಲ.
ಹೌದು, ಆದರೆ ಸಂಖ್ಯೆಯಲ್ಲಿ ಈಗ ಅಸಮತೋಲನವನ್ನು ಸಂತುಲಿತವಾಗಿಸಿದ್ದು ಹೇಗೆ ಅಂದರೆ, ಸಂಖ್ಯೆಯಲ್ಲಿ ಕಡಿಮೆ ಇದ್ದರು ಹವಿಸ್ಸಿನಿಂದ ವೃದ್ಧಿ ಹೊಂದಿದ ಬಲಿಷ್ಠರಾದ ದೇವತೆಗಳು ಯಾವ ಕಾಲದಲ್ಲೂ ಅಸುರತತಿಗಿಂತ ಪ್ರಬಲರಾಗಿ ನಿರೂಪಿತರಾದರು.
ಆ ಆ ಆ ಆ ಸರಿ.
ಈಗ ಅವರಲ್ಲಿದ್ದ ದೌರ್ಬಲ್ಯವನ್ನು ತುಂಬಿಕೊಟ್ಟು ಅವರು ಹವಿರ್ಭೋಜಿಗಳಾಗುವಂತೆ ಮಾಡಿದರೆ ಅದಕ್ಕೆ ಇನ್ನೊಂದು ಯುಕ್ತಿ ತಾವು ಹೇಳಿದಿರಿ.
ಆ ಆ ಹ್ಮ್ ಏನು?
ಇದೀಗ ಅರ್ಥ ಆಗದ್ರಿಂದ ನಾನು ಕೇಳುವುದು, ಮಾತೃ ಸಂಬಂಧದಿಂದ ಅವರು ಬೇಕಾದವರು, ಪಿತೃ ಸಂಬಂಧದಿಂದ ನೀವು ಅಂತ.
ಹೌದು. ಹ್ಮ್
ಮಾತಾಪಿತೃ ಸಂಬಂಧ ಎಂಬುದು ಹವಿರ್ಭೋಜನಕ್ಕಿದ್ದ ಅರ್ಹತೆ ಆಗುವುದಲ್ವಲ್ಲ, ಪದ ನಿಮಿತ್ತವಾದಂತಹ ಅರ್ಹತೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಹೇಳಿದಿರಿ ಗುರು ಅಂತ ನೀವು ಅಂಗೀಕೃತರಾದದ್ದು.
ಹ್ಮ್
ದೇ ಈಗ ಎಲ್ಲರೂ ಪದ ನಿಮಿತ್ತದಿಂದಲೇ ಮಾನ್ಯರಾದವರು ದೇವಲೋಕದಲ್ಲಿರುವುದು.
ಹ್ಮ್
ಈಗ ನಾನು ಈ ಪದಕ್ಕೆ ಬಂದ ಮೇಲೆ ಸುರಪತಿ ದೇವೇಂದ್ರ ಅಂತಾಗುವುದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದಲೇ ಆ ಪದದಲ್ಲಿರುವಾಗ ಅದಕ್ಕಿಂತ ಮರ್ಯಾದಾ ಉಲ್ಲಂಘನೆ ಯಾರಾದರೂ ಮಾಡಕೂಡದು.
ಹ್ಮ್ ಹ್ಮ್ ಹ್ಮ್
ಅದೀಗ ನಾನು ಆಕ್ಷೇಪ ಮಾಡ್ತೇನೆ, ನೀವು ಆಕ್ಷೇಪಾರ್ಹ ಸ್ಥಾನದಲ್ಲಿದ್ದೀರಿ ಅಂತಲ್ಲ, ಎಲ್ಲರಿಗೂ ಅನ್ವಯವಾಗುವುದನ್ನು ಒಬ್ಬರು ಮಾತ್ರ ಧಿಕ್ಕರಿಸಿದರೆ ಅವರನ್ನು ಒಡಗೊಂಡು ಎಲ್ಲರನ್ನು ಪಾಲಿಸಬೇಕಾದವನಿಗೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್ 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 ಈಗ ನೀನು ಹೆದರುವುದು ಯಾಕೆ ಅಂತ?
ಈಗ ನಮಗೆ ಪರಿಭವ ಬಂತು ಅಂತಾದರೆ ಈಗ ಅಸುರ.
ಆ ಈಗ ಪರಿಭವ ಈ ಅಸುರರಿಂದ ನೀನು ಹೇಳ್ತೀಯಲ್ಲ, ಮೂವತ್ತ ಮೂರು ಕೋಟಿಗಳಿದ್ದಂತಹ ನೀವು ಬಲವರ್ಧನೆಯನ್ನು ಮಾಡಿಕೊಂಡದ್ದು ಹವಿಸ್ಸಿನ ಬಲದಿಂದ.
ಹೌದು ಹೌದು, ಹಾ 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 ಹಾ
ಅವರು ಸಂಖ್ಯಾತ್ಮಕವಾಗಿ ಅರವತ್ತಾರು ಕೋಟಿ ಇದ್ದಾರೆ, ಅವರಿಗೂ ಇಂಥದ್ದೇ ಒಂದು ತೆರನಾಗಿರುವಂತಹ ಬಲವರ್ಧನೆಯಾಯಿತು ಅಂತಾದ್ರೆ ಸಂಖ್ಯಾಬಲದಲ್ಲಿ ಅರ್ಧವೇ ಇರುವಂತಹ ನಾವು ಅವರಲ್ಲಿ ಸೋಲುವುದಕ್ಕೆ ಇನ್ನೆಷ್ಟು ಹೊತ್ತು ಎನ್ನುವುದು ನಿನ್ನ ಮಾತಿನ ಜಾಡು.
ಹಾ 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 ಹೌದು ಹೌದು ಹೌದು
ಹೌದಲ್ವಾ? ಈಗ ನಾನವರಿಗೆ ಬಲ ತುಂಬಿದ್ದೇನೆ, ಹೌದಾ?
ಹಾ ಹೌದು
ನಿಮ್ಮ ಗುರುವಾಗಿ ಈಗ ನಾನೇ ಇದ್ದೇನೆ.
ಹೌದು.
ಕೊಟ್ಟವನಿಗೆ ಗೊತ್ತಿಲ್ವ ಅವರನ್ನು ನಿಯಂತ್ರಿಸಲಿಕ್ಕೆ?
ಈಗ ಅವರಿಗೆ ಬೇಕು ಅಂತ ಏನೋ ನಮ್ಮ ತಾಯಿ ಕಡೆಯಿಂದ ನಮ್ಮ ಏನೋ ಗುರುಗಳೇ ನಮಗೂ ಒಂದು ಅವಕಾಶ ಕೊಡಿ, ಹ
ಗುರು ಗುರುಗಳೇ, ಹಾಲೆರೆದವರೆಲ್ಲ ಸರ್ಪದ ವಿಷವನ್ನು ನಿಯಂತ್ರಿಸಬಲ್ಲರು.
ನಿಯಂತ್ರಿಸಬಲ್ಲರು.
ಹಾಲೆರೆದವರೆಲ್ಲ ಲೌಕಿಕ ನ್ಯಾಯ ಏನಾಗುವುದಿಲ್ಲ.
ಓ, ಕೆಲವು ಸಲ ಏನಾಗ್ತದೆ ಗೊತ್ತುಂಟ, ಹಾವಿಗೆ ಹಾಲು ಹಾಕಿ ವಿಷ ಹೆಚ್ಚಿಸುವುದು ಯಾಕೆ ಗೊತ್ತಾ?
ಹಾ, ಯಾಕೆ?
ಕೆಲವೊಂದು ಔಷಧಗಳಿಗೆ ವಿಷ ಬೇಕಾಗ್ತದೆ.
ಹೌದು,
ಅದು ವಿಜ್ಞಾನಿಯ ಕೈಗೆ ಹಾವಿನ ಆ ವಿಷ ಸಿಕ್ಕಿದ್ರೆ ಅದು ಏನಾದರೂ ಒಂದು ಪ್ರಯೋಜನಕ್ಕೆ ಬೀಳ್ತದೆ.
ಅದೀಗ
ನಿನಗೆ ಅದೊಂದು ಒಂದು ವಾಕ್ಯವಾಗಿ ಏನೋ ಒಂದು ಆತಂಕವನ್ನು ತಂದೊಡ್ಡೀತು. ಹಾವಿಗೆ ಹಾಲೆರೆಯುವುದೇ ಗುರುಗಳೇ, ಅದು ವಿಷ ಕಾರ್ತದೆ.
ಗುರುಗಳೇ ಗುರುಗಳೇ
ನಾವೆಲ್ಲ ವಿಷವನ್ನು ಸಂಗ್ರಹಿಸಿ
ಗುರುಗಳೇ, ನಾನು ಪ್ರತಿವಚನ ಆಡ್ತೇನೆ ಅಂತ ತಿಳಿಯಬೇಡಿ. ಹಾ, ಈಗ ಹಾವು, ಹಾಲು, ವಿಷ ಎಲ್ಲವೂ ಗುರುಗಳ ನಿಯಂತ್ರಣಾಧೀನವಾಗಿದ್ದರೆ ಅದನ್ನು ಔಷಧಕ್ಕಾಗಿ ಬಳಸುವ ವಿವೇಚನೆ ಗುರುಗಳಲ್ಲಿದ್ದರೆ ನಡೆಯುತ್ತದೆ.
ಆಡುವುದನ್ನೇ. ಹ್ಮ್ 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 ಆ ಆ ಆ
ಈಗ ಹಾಲೆರೆದ ಮೇಲೆ ಹಾವನ್ನು ಸ್ವಚ್ಛಂದವಾಗಿ ತಿರುಗಾಡುವುದಕ್ಕೆ ಬಿಟ್ಟರೆ ಅದರ ಕಡಿತಕ್ಕೊಳಗಾದ ಮೇಲೆ ಯಾರಿಗೂ ಏನು ಮಾಡಲಿಕ್ಕಾಗದ ಅಸಹಾಯಕತೆ ಬಂತು ಅಂತಾದರೆ ಲೋಕನ್ಯಾಯ ಏನದು ಅಸಹಜವಾದೀತದೆ.
ಆ ಈಗ ನನ್ನಿಂದ ಪೋಷಿಸಲ್ಪಟ್ಟು ಜಗದಗಲಕ್ಕೆ ತಿರುಗುವಂತಹ ಹಾವುಗಳು ಯಾವನಿಗಾದರೂ ಕಚ್ಚಿದ್ರೆ ಅವನನ್ನು ಅಲ್ಲಿಂದಲೇ ಜೀವ ಮಾಡಿ ನಾನು.
ಹ್ಮ್ ಅಲ್ಲ
ಎಲ್ಲ ಕಥೆಯೇ ಕೊಟ್ಟ ನನಗೆ ಅದನ್ನು ನಿಯಂತ್ರಿಸುವುದಕ್ಕೆ ಬರ್ತದೆ ಅಂತ ಹೇಳುವಾಗ ಇವನದ್ದೊಂದು ಬೇರೆ.
ಅಲ್ಲ, ಈಗ ಜೀವ ಮಾಡಲಿಕ್ಕೆ ನಾವು ಆಪತ್ತು ಬಂದಿದೆ ಅಂತ ಹೇಳಬೇಕು.
ಹ
ನಾವು ಹೇಳಲಿಕ್ಕೆ ಅಂತ ಬಂದ ಸ್ಥಿತಿಯಲ್ಲಿ ನೀವೇ ಸ್ವಾಧೀನ ಕಳ್ಕೊಂಡಿದ್ರೆ
ಹ ಎಂತದನ್ನು
ನೀವೇ ಸ್ವಾಧೀನ ಕಳ್ಕೊಂಡಿದ್ರೆ ನಿಮ್ಮ ಅಲ್ಲ ಅರ್ಥ ಆಗುದಿಕ್ಕೆ ನಾನು ರೂಢಿಯಲ್ಲಿ ಆದ್ರೆ ಹೇಳ್ಬೋದು, ನಿಮಗೆ ಸ್ವಯ ಇಲ್ಲದಿದ್ರೆ ಅಂತ ನಿಮ್ಮಲ್ಲಿ ಹೇಳಲಿಕ್ಕಾಗ್ತದೆ.
ನೀನು ಅರ್ಥ ಆಗುವ ಹಾಗೆ ಮಾತಾಡು, ನನಗೆ ಅರ್ಥ ಆಗುವ ಹಾಗೆ ಮಾತಾಡು.
ನಿಮಗೆ ಸ್ವಯ ಇಲ್ಲದಿದ್ರೆ ನಾನೇನು ಮಾಡುವುದು ಅಂತ ಕೇಳಬೇಕು, ನಿಮ್ಮಲ್ಲಿ ಅದನ್ನು ಹೇಳುವುದು ಹೇಗೆ?
ಅಂದ್ರೆ ಸ್ವಯ ಇಲ್ಲ ಅಂದ್ರೆ
ಅದಕ್ಕೆ ಸ್ವಾಧೀನ ಕಳ್ಕೊಂಡ್ರೆ ಅಂತ ಆಡಿದ್ದು.
ಏನು ಸ್ವಾಧೀನ ಕಳ್ಕೊಂಡಿದ್ದೇನೆ ನಾನು?
ಗುರುಗಳ ಮೂರು ಮೂರು ಮುಖದಿಂದ ಬೇಕಾದ್ದು ಬೇಡದ್ದು ಎಲ್ಲ ಒಟ್ಟಿಗೆ ಮಾಡ್ತೀವಿ.
ಹ.
ಮತ್ತೊಂದ ಭಿನ್ನ ವಿವೇನಯ್ಯ ಗುರುವೇ, ಮತ್ತೇರಿಸುವ ಸುರೇ ಸವಿವುದು ತರವೇ. ಆ ಮತ್ತೊಂದ ಭಿನ್ನವಿಸುವೆನಯ್ಯ ಗುರುವೇ, ಮತ್ತೇರಿಸುವ ಸುರೇ ಸವಿವುದು ತರವೇ. ಉತ್ತಮ ಸೋಮ ಪಾನವ ನೀವೇ ನಿಮಗೆ,
ಅದೇ ಒಳ್ಳೆಯದು.
ಸತ್ವಗುಣವನೇ ವರ್ತಿಪುದು ಇನ್ನೂ ಮ್ಯಾಗೆ ಭಿನ್ನವಿ ಪೇವಯ್ಯ.
ಆ
ಮತ್ತೊಂದು ವಿಷಯ ಇದಕ್ಕೆ ಅನುಬಂಧಿಯಾಗಿಯೇ ಹೇಳ್ತೇನೆ ಅಂತ ತಿಳಿದ್ರೆ ಸಾಕು.
ಹ್ಮ್, ಏನು?
ತ್ರಿಶಿರರು ತಾವು.
ಹೌದು.
ಒಂದು ಅನ್ನಾದಿಗಳನ್ನು ಉಣ್ಣುವುದಕ್ಕೆ,
ಹೌದು,
ಮತ್ತೊಂದು ಸೋಮರಸ ಪಾನಕ್ಕೆ, ಮತ್ತೊಂದರಲ್ಲಿ
ಹ ವೇದಾಧ್ಯಯನ.
ಅದರಲ್ಲಿ ಬೇಡದ್ದು ಅಲ್ಲ, ಬೇಡದ್ದು ಅಂತ ಲೋಕ.
ಒಂದು ತಲೆ ವ್ಯಾವಹಾರಿಕವಾಗಿ, ಒಂದು ತಲೆ ಕುಡಿಯುವುದಕ್ಕಾಗಿ, ಮತ್ತೊಂದು ತಲೆ ವೇದಾಧ್ಯಯನಕ್ಕಾಗಿ.
ಹೌದೌದು ಹೌದು.
ಆ ಏನು ಈಗ ಏನು?
ಅಲ್ಲ, ನಾವು ಕೇಳಿದ್ದು ಒಂದು ಸೋಮಪಾನಕ್ಕೆ, ಒಂದು ಸುರಾಪಾನಕ್ಕೆ, ಮತ್ತೊಂದು ಅನ್ನಾದಿಗಳ ಭಕ್ಷಣಕ್ಕೆ ಅಂತ ನಾವು ಕೇಳಿದ್ದು.
ಹ ಹ ಏನಿಲ್ಲ, ನೀನು ಕೇಳಿದ ಹಾಗಲ್ಲ. ಒಂದು ಮುಖದಿಂದ ನಿರತ ವೇದಾಧ್ಯಯನವೇ. ಹಾ,
ಆದಿತ್ತು. ಈಗ ಸುರೆ ಕುಡಿಯುವುದೌದು,
ಹೌದು, ಕುಡಿಯುವುದೌದು. ಒಂದು ತಲೆಯಲ್ಲಿ ಕುಡಿಯುವುದೌದು, ಒಂದು ಮುಖದಲ್ಲಿ ಕುಡಿಯುವುದೌದು. ಹಾ, ಏನು?
ಅದು ತಾಮಸಿ ಪ್ರವೃತ್ತಿಗೆ ಪ್ರಚೋದಕವಾದಂತಹ
ಹಾ
ದುಷ್ಟ ಪೇಯ.
ಹಾ ಹೌದು.
ಈಗ ಸೋಮದಿಂದ ಅಮಿತಾನಂದ ಆತ್ಮಾನಂದ ಲಭ್ಯವಾಗುವಾಗ ಸೋಮಪಾನದಿಂದ ಲಭ್ಯವಾಗಬಹುದಾದ ಆತ್ಮಾನಂದ ದೇವಾನಂದ ಅದು ಲಭ್ಯವಾಗುತ್ತಾ ಇರುವಾಗ ಈ ನೀಚವಾದ ನಿಕೃಷ್ಟವಾದ ಸುರಾಪಾನದ ಪ್ರಮತ್ತತೆಯನ್ನು ಗುರುಸ್ಥಾನದಲ್ಲಿದ್ದವರೇ ಹಂಬಲಿಸಿದರೆ ಅದನ್ನು ಕುಡಿದು ಈಗ ಅಮಲಿನರಾಗಿರುವ ನಾವು ಅಮಲು ಭರಿಸುವುದನ್ನು ಕುಡಿದಿರುವ ನಿಮ್ಮ ಬಳಿಗೆ ಬಂದು, ಇದು ಮಲಿನಾಂಗರಾದಂತಹ ರಾಕ್ಷಸರು ಬಂದು ದೇವಲೋಕದ ಶುಭ್ರತೆಯನ್ನೇ ಮಲಿನವಾಗಿಸ್ತಾರೆ ಅಂತ ದೂರು ಕೊಟ್ರೆ ಅಮಲಿನರಾದಂತಹ ನೀವು ಹೇಗೆ ಅದನ್ನು?
ಹ್ಮ್ ಹ್ಮ್ ಇಂದ್ರ, ಅದರ ಬಗ್ಗೆ ನಿನಗೆ ತಿಳುವಳಿಕೆ ಕಡಿಮೆ ಇದ್ದದ್ದರಿಂದ ನೀನು ಹಾಗೆ ಮಾತಾಡು.
ಓ ಓ
ಸೋಮರಸ ಒಂದು ಬೆಳಿಗ್ಗೆ ಕುಡಿದ್ರೆ ಹದೋದಲ್ಲಿ ಸಂಜೆಯವರೆಗೆ ಇರ್ತದೆ. ನಮ್ಮದೆಲ್ಲ ಹಾಗಲ್ಲ, ಆಗಲೇ ಏನಾದರೂ ಒಂದು ಅನುಭವ ಸಿಕ್ಕಬೇಕು. ಅದು ನಿನಗೆ ಗೊತ್ತಿಲ್ಲ.
ಅಲ್ಲ, ಅದೀಗ ಸ್ಥಾನ ನೋಡಿ, ಮಾನ ನೋಡಿ, ಪದ ನೋಡಿ ಘನತೆಗನುಗುಣವಾದ ವ್ಯವಹಾರ ನಡೆಸುವಾಗ ಅದು ನೀಚವಾದದ್ದು, ತಾಮಸಿ ಗುಣ ಪ್ರಚೋದಕವಾದದ್ದು, ಹೇಯವಾದದ್ದು, ಸುರವರ್ಗದಲ್ಲಿ ಬಾಹಿರವಾದದ್ದು.
ಹ. ಹ್ಮ್ ಹ್ಮ್ ಹ್ಮ್
ಅದನ್ನೊಂದು ಬಿಟ್ಟು ಬಿಟ್ರೆ
ಏನೆಲ್ಲವದಿ ವಿಶೇಷ ಗುರುವಿಗೆ ನೀನೆ ಬುದ್ಧಿಯ ಒರವೆಯ ಬಂದೆಯ. ಏನೇ ಬಂದರು ಸುರೆಯ ಮಾನವ ನಾನು ಬಿಡನು ಬಿಡನು ಬಿಡನು. ಏನೆಲ್ಲವೋ
ಇಂದ್ರ, ಮಾತಾಡುವುದನ್ನು ಮಾತಾಡು ನೀನು.
ನಾನು ಭಿನ್ನಪ್ಪ ಅಂತ ಹೇಳಿದ್ದು, ಭಿನ್ನಪ್ಪವನನ್ನು ಅವತರಿಸಿಕೊಳ್ಳಿ.
ಎಂತದ್ದು ನಿನ್ನಪ್ಪ? ಈ ದಿವ ರೇಷ್ಮೆ ಶಾಲಲ್ಲಿ ಕಲ್ಲು ಕಟ್ಟಿ ಹೊಡೆಯುವುದು ನನಗೆ. ನಾನು ತಿರುಗಿ ಕಣ್ಣು ನೋಡುವಾಗ ಗುರುಗಳೇ ನಾನು ವಿದ್ಯೆ ಕಾಪಾಡದು ನನಗೇನು ಅರ್ಥ ಆಗುದಿಲ್ಲ ಅಂತ ಆಲೋಚನೆ ಮಾಡಿದ್ಯಾ? ವಯೋ ವರಿಷ್ಠತೆ ಉಂಟು ನಮಗೆ, ಲೋಕಜ್ಞಾನ ಉಂಟು ನಮಗೆ.
ವಯಸ್ಸಿನಲ್ಲಿ ದೇವತೆಗಳು ವರಿಷ್ಠರಾದ ಈಗ ಛಂದಸ್ಸಿನಿಂದ ಸಮನ್ವಿತವಾದ ವೇದ ವಾಂಗ್ಮಯ, ಅದರ ಪರಿಜ್ಞಾನ ಯಾರಿಗುಂಟು ಅವರೆಲ್ಲಕ್ಕಿಂತ ಶ್ರೇಷ್ಠರು ಅಂತ ಪಾದ ಮೂಲಕ ಮಣಿದದ್ದು.
ಹೆಂಡ ಹೆಂಡವನ್ನು ಕುಡಿಯುವವ ಯಾರು ಅಂತ ಬೇಕು.
ಜ್ಞಾನಿಗಳಲ್ಲಿ ತಾವು ವರಿಷ್ಠರೇ. ಆ
ಕೆಂಡವನ್ನು ಕುಡಿದು ದಕ್ಕಿಸಿಕೊಳ್ಳುವುದಕ್ಕೆ ಯಾವನಿಗೆ ಸಾಮರ್ಥ್ಯ ಉಂಟು ಅವ ಹೆಂಡವನ್ನು ಕುಡಿಬಹುದು.
ಗುರುಗಳೇ,
ನೀನು ವೇದ ವಿಶ್ವ ವಿಶ್ವಾಸಿ ಹೌದಾ ಅಲ್ವಾ?
ಗುರುಗಳೇ, ಇದರಲ್ಲಿ ಕೆಂಡ ಕಟ್ಲಿಕ್ಕೆ ಆಗುದಿಲ್ಲ.
ಏನು ಅದರಲ್ಲಿ ಆಗುದಿಲ್ವೋ?
ನೀವು ಕುಡಿದರೆ ಅದೇ ಆಗುತ್ತೀರಿ, ನಾನು ಕಟ್ಟಿಕೊಂಡು ತಿರುಗಾಡುವುದು ಹೇಗೆ?
ನನ್ನ ನನ್ನ ಯೋಗ ಯೋಗ್ಯತೆ ನಾನೆಷ್ಟು ಅಂತ ಅಳತೆ ಮಾಡುವುದು ನೀನಾ?
ಅದಲ್ಲ, ಆದ್ರೆ ಗುರುಗಳಾಗಿ ಒದಗಿ ಗುರುಗಳಾಗಿ ಒದಗಿದ್ದು ನಮಗಲ್ವೋ?
ನಾನು ಕುಡಿಯುವುದು ಇವತ್ತ? ನೀನು ನನ್ನನ್ನು ಗುರುವಾಗಿ ಸ್ವೀಕರಿಸಿದ ಮೇಲೆ ನಾನು ಕುಡಿಲಿಕ್ಕೆ ಕಲಿತದ್ದಲ್ಲ.
ಹಾ ಹಾ ಹಾ
ನಾನು ಎಷ್ಟೋ ಕಾಲ ಆಯಿತು ಕುಡಿಯುವುದು.
ಹೌದು.
ಅದನ್ನು ಜೀರ್ಣಿಸಲಿಕ್ಕೆ ನಮಗೆ ಕುಡಿದ್ದರಿಂದಲೇ ನಾವು ಹೀಗೆ ಇದ್ದೇವೆ. ನಿನ್ನಲ್ಲಿ ಒಂದೇ ಹೇಳಬೇಕಾ, ನೀನು ವೇದ ವಿಶ್ವಾಸಿ ಹೌದಲ್ಲ?
ಅಲ್ಲ, ನಾನು ಹಾ ಓ ಹೌದು ಗುರುಗಳೇ, ಗುರುಗಳೇ,
ಒಂದು ಮುಖದಿಂದ ನಾನು ನಿರತ ವೇದಾಧ್ಯಯನ ಮಾಡ್ತಿದ್ದೇನೆ, ಹಾಗಾದ್ರೆ ಮತ್ತೊಂದು ಮುಖದಿಂದ ನಾನು ಕುಡಿದಿರುವಂತಹ ಸುರೆ ನನ್ನನ್ನು ಬಾಧಿಸ್ತದೆ, ನನ್ನನ್ನು ಕೆಡುಕನನ್ನಾಗಿಸ್ತದೆ ಎನ್ನುವುದೇ ಸುಳ್ಳಲ್ವಾ ನಿನದು?
ಹೌದು, ಜ್ಞಾನಿಗಳೇ ತಾವು. ಹಾ,
ಈಗ ವೇದಾಧ್ಯಯನ ಮಾಡುವಂತಹ ನನಗೆ ವೇದದಲ್ಲಿ ಫಲ ಉಂಟು ಎನ್ನುವುದನ್ನು ನೀನು ಒಪ್ಪುವ ಇಂದ್ರ, ಹಾಗಾದ್ರೆ ಅದರಲ್ಲಿ ಫಲ ಇಲ್ಲ ಅಂತ ಹೇಳ್ತೀಯಾ?
ಹಾಗಲ್ಲ.
ಮತ್ತೆ
ಈಗ ಅರಿತವರ ಆಚರಣೆಯಲ್ಲಿಡದಿದ್ದರೆ ಅರಿವೇ ಕೆಲವೊಮ್ಮೆ ನಿಷ್ಪ್ರಭವಾಗುತ್ತದೆ.
ಹ್ಮ್
ಈಗ ವೇದಾಧ್ಯಯನ ಮಾಡಿದವರಿಗೆ ಸುರಾಸಕ್ತಿ ಬರಬೇಕು, ಸುರರ ಕುರಿತಾದ ಆಸಕ್ತಿ, ಸುರೆಯ ಆಸಕ್ತಿ ಬರಕೂಡದು.
ಹ್ಮ್
ಈಗ ಅಲ್ಲ, ವೇದ ವೇದ ವೇದ.
ಬರಬಾರ್ದು ಅಂತ ಹೇಳಿಕೆ ನೀನು ನನ್ನ ನೋಡೋ, ನಿನ್ನ ದೇವಸಭೆಗೆ ಗುರುವಾಗಿ ನಾನು ಬಂದು ಪೀಠ ಅಲಂಕರಿಸುವಾಗ ನಾನು ಹೇಗಿರ್ತೇನೆ ಅದನ್ನು ಬೇಕಾದ್ರೆ ನೀ ಕೇಳು.
ಹಾ ಹಾ
ನನ್ನ ಮನೆಗೆ ವೈಯಕ್ತಿಕವಾದಂತಹ ಬಿಡಾರಕ್ಕೆ ಬಂದು ಗುರುಗಳೇ ನೀವು ಕುಡಿತೀರಾ, ಅದು ನಿನಗೆ ಬೇಡ.
ಗುರುಗಳೇ ಗುರುಗಳೇ ಗುರುಗಳೇ, ಈಗ ನಾನು ನಿಮ್ಮನ್ನು ಒಪ್ಪಿದ್ದ ಹೌದು
ನನ್ನ ಸಾರ್ವತ್ರಿಕವಾದಂತಹ ವಿಷಯಕ್ಕೆ ನೀನಲ್ಲ, ನಾನು ನಿನ್ನಲ್ಲಿ ಒಪ್ಪಿಕೊಂಡಂತಹ ಒಂದು ಆ ಗುರುಪೀಠದ ಏನುಂಟು ಅದಕ್ಕೆ ಏನಾದರೂ ಅವಮರ್ಯಾದೆ ಆಗಿದ?
ಗುರುಗಳೇ. ಗುರುಗಳೇ, ದೇವ ದೇವತೆಗಳೇನು ಹೇಳ್ತಾ ಇದ್ದಾರೆ ಗೊತ್ತುಂಟು?
ನಾನು ಮೊದಲೇ ಹೇಳಿದ್ದೇನೆ, ನಾನು ಸರ್ವತಂತ್ರ ಸ್ವತಂತ್ರ.
ವಿಶ್ವರೂಪಾಚಾರ್ಯರು ದೇವಗುರುವಾಗಿ ಬಂದು ಮಾಡುವ ಕೃತ್ಯದಿಂದ ದೇವಹೇಳನವಾಗುತ್ತಾ ಉಂಟು, ದೇವತೆಗಳಿಗೆ ಅವಮರ್ಯಾದೆ ಆಗುತ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಒಂದು ಧರ್ಮಾಲೀಕಂ ಅಂತ ಗುರುತಿಸಿದರು.
ಹ್ಮ್
ಧರ್ಮದ ಮರೆಯಲ್ಲಿ ಅಧರ್ಮಾಚರಣೆ ಆಗುತ್ತಾ ಉಂಟು ಅಂತ ದಿಕ್ಪತಿಗಳನ್ನು ಒದಗೊಂಡು ದೇವತೆಗಳೆಲ್ಲ ಹೇಳುವಾಗ ಅವರ ಒತ್ತಾಸೆಯನ್ನು ಕೇಳಬೇಕಾದವನು ನಾನೇ, ನೀವು ಹೇಳಿದಂತೆ ಪ್ರತಿನುಡಿಯಬಾರದವನು ನಾನೇ.
ಹ್ಮ್ ಹ್ಮ್
ನನ್ನನ್ನೀಗ ಮಧ್ಯದಲ್ಲಿ ಸಿಲುಕಿಸಿ ಹಾಕಿದ್ರಲ್ಲ, ಈಗ ಅವರೇ ಹೇಳಿ.
ಬೇಡ, ನಿನಗೆ ನಿನಗೆ ಅಷ್ಟು ಸಂಕಟ ಆಗೋದು ಬೇಡ.
ಓ ಗುರುಗಳೇ, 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 ಇಲ್ಲ ಇಲ್ಲ ಇಲ್ಲ,
ನಾನು ನಾಳೆ ಬೆಳಿಗ್ಗೆ ಹೋದೆ ಅಲ್ಲ, ನೀನು ಬೇರೆ ಜನ ಮಾಡು, ನನಗೆ ಆಗೋದಿಲ್ಲ.
ಈಗ ಅಲ್ಲ, ಬೇಡ ಬೇಡ ಬೇಡ.
ನೀನು ಬೇರೆ, ನಾನು ಇಲ್ಲಿ ಇರುವುದು ನಿನಗಾಗಿ, ನನಗೇನು ಆಗಿ ಅಲ್ಲ.
ಗುರು ಗುರುಗಳೇ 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 ಗುರುಗಳೇ, ಶಾಂತರಾಗಿ ಶಾಂತರಾಗಿ ಶಾಂತರಾಗಿ.
ಹ ಹ
ಈಗ ವೇದಾಧ್ಯಯನ ಮಾಡುವುದರಿಂದ ಸುರೆಯ ಒಂದು ವಿಪರಿಣಾಮ ಆಗುವುದಿಲ್ಲ ಅಂತ ನೀವು ಹೇಳಿದ್ದನ್ನು ನಾನು ಅವರಿಗೆ ಉತ್ತರ ಆಗಿ ಹೇಳ.
ಹೇಳು, ಮೊದಲೇ ಹೇಳಬೇಕಿತ್ತು ನೀನು ತಿಳಿದು, ನನ್ನಲ್ಲಿ ಬಂದು ಕೇಳಿ ಹೇಳುವುದಲ್ಲ.
ಅಸುರರಿಗೆ ಅಸುರರಿಗೆ ಶಕ್ತಿ ವೃದ್ಧಿ ಆದಾದರೂ ಸುರ ಸಂ ಸುರ ಸಂರಕ್ಷಣೆಗೆ ನೀವೇ ಇದ್ದೀರಿ.
ಹ ನಾನಿದ್ದೇನೆ. ಹಾ,
ತತ್ಕಾಲ ಇದು ಸಾಕು ಅಲ್ಲ. ನೀವು ಮುಂದುವರಿಸಿ, ನೀವು ಹೋಗುವ ವಿಷಯ ಮಾತಾಡಬೇಡಿ. ಇದ್ದು ಚಂದ ಮಾಡುವುದು ಹೇಗೆ ಅಂತಲ್ವ ಮಾತಾಡುವುದು ನಾವು.
ನಾನು ಅವತ್ತೇ ಹೇಳಿದ್ದೇನೆ, ಈ ಇದೆಲ್ಲ ಆಗ್ಲಿಕ್ಕಿಲ್ಲ ನಮಗೆ ಅಂತ.
ಆದ್ರೂ ಒಪ್ಪಿದ್ದೌದಲ್ಲ, ಒಪ್ಪಿದ್ದಲ್ವ.
ಸುಮ್ಮನೆ ನಾನು ಎಲ್ಲಿಯೋ ನನ್ನಷ್ಟಕ್ಕೆ ಇದ್ದೆ, ಒಪ್ಪಿಸಿ ಕರ್ಕೊಂಡು ಬಂದದ್ದು ನೀನು.
ಈಗ ಬ್ರಹ್ಮ ಈಗ ಬ್ರಹ್ಮ ತೇಜವನ್ನು ಹೊಂದಿದಂತಹ ಗುರುಗಳಿಗೆ ವಚನ ಭ್ರಷ್ಟತೆ ನನ್ನಿಂದಾಗಿ ಆಯ್ತು ಅಂತ ಬೇಡ ಬೇಡ, ಇಲ್ಲ ಅಲ್ಲ, ಒಪ್ಪಿ ಒಪ್ಪಿ ಬಂದು ಮತ್ತೆ ಮಧ್ಯದಲ್ಲಿ ನಾನು ಹೋಗ್ತೇನೆ.
ವಚನ ಭ್ರಷ್ಟತೆ, ವಚನ ಭ್ರಷ್ಟತೆ ನೀನು ಮಾಡಿದ್ದು. ಸರ್ವತಂತ್ರ ಸ್ವತಂತ್ರನಾಗಿ ನನ್ನನ್ನು ಪ್ರಶ್ನಿಸುವುದಕ್ಕೆ ನೀನಿಲ್ಲ ಅಂತ ಮೊದಲೇ ಹೇಳಿದ್ದೇನೆ.
ಹೌದಪ್ಪ, ಸರಿ ಸರಿ, ಆದಿ ಆದೀತು,
ನಿನ್ನ ದೇವಪೀಠದಲ್ಲಿ ಕೂತಿರುವಂತಹ ನಾನು ಗುರುವಾಗಿ ನಿನಗೆ ಉಪದೇಶ ಮಾಡುವುದು, ಅನುಗ್ರಹ ಮಾಡುವುದು, ನಿಮ್ಮನ್ನು ತಿದ್ದುವುದು, ನನ್ನ ಕೆಲಸದಲ್ಲಿ ನಾನು ಏನು ಕೊರತೆ ಮಾಡಿದ್ದೇನೆ ಹೇಳು.
ಸರಿ ಸರಿ, ಒಪ್ಪಿದೆ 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 ಒಪ್ಪಿದೆ. ವೈ
ಇನ್ನೊಂದ್ಸಲ ಹೀಗೆ ಮಾತಾಡಿದರೆ ಹೇಳದೆ ಹೋದೆ ನಾನು. ಆ
ಸರ್ವತಂತ್ರ ಸ್ವಾತಂತ್ರ್ಯ ಸ್ವವಿವೇಕದಿಂದ ಮಾಡುವ ಯಾವ ಕೃತ್ಯವನ್ನು ಆಕ್ಷೇಪಿಸಬಾರದ ನೆಲೆ.
ನಿನ್ನ ಸಭೆಯ ನೀನು ನಮಗೆ ಮತ್ತೆ ಮತ್ತೆ ಉಂಟಲ್ಲ ನನಗೆ ಅದು ಸಿಟ್ಟು ಮತ್ತೆ ಬಂದ್ರೆ ನನಗೆ
ಗುರುಗಳೇ, ಸೋಮರಸ ಕಳಿಸಲ?
ಸೋಮವಾರ ಕಳಿಸು, ಇವತ್ತು ಬೇಡ.
ಅಪ್ಪಣೆ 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 ಗುರುಗಳು.
ಹಾ ಹೋಗು.
ನಾನು ಹಾಗಾದ್ರೆ
ನಾ ನಾನು ನಾನು ಹೇಗೆ ಅಂತ ಗೊತ್ತು, ನನ್ನ ಮನೆಗೆ ನೀನು ಬಂದದ್ದು.
ನಾನು ಮುಂದುವರಿಸಲ ಅಂತ ಕೇಳಿ.
ಬೇಕಾದ್ರೆ ಹೋಗು, ಇಲ್ಲದ್ರೆ ನಿಲ್ಲು.
ನೀವು ಬೇಕು, ಆದ ಕಾರಣ ಹೋಗ್ತೇನೆ.
ತಲೆ ತಿನ್ಲಿಕ್ಕೆ ಒಮ್ಮೆ
ಹ್ಮ್
ಗುರುಗಳೇ, ಇಲ್ಲ, ಇಲ್ಲದಿದ್ರೆ ಬೇಡ. ಆಯ್ತು, ಸರಿ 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 ಸರಿ, ಆದೀತು.
ಇದು ಹೀಗೆ ಮಾತಾಡಿದರೆ ಆಗೋದೆಂತದ್ದು ಗೊತ್ತುಂಟಾ?
ಆ
ಅದು ನಿಮಗೆ ಅರ್ಥ ಆಗ್ಲಿಕ್ಕಿಲ್ಲ, ತೆಕೊಂಡವರಿಗೆ ಅರ್ಥ ಆದೀತು.
ಆ
ಹೀಗೆ ಮಾತಾಡಿದ್ರೆ ಪೂರ್ತಿ ಇಳಿಯುವುದು ಅಂತ ಅದು ಮತ್ತೆ ತಕ್ಕೊಳ್ಬೇಕಾಗ್ತದೆ. ಕರ್ಮ ಪ್ರಾರಬ್ಧ.
ಮದಿರೆಯ ಸವಿಯುತ ಮುದ ತಿಂದಿರಲ ಸದನದ ಮುಲ್ದಣವು ಪವನದಿ, ಸದನದ ಮುಲ್ದಣವು ಪವನದಿ. ಸುದತಿಯು ರಂಬೆ ಬಂದಳು, ಸುದತಿಯ ರಂಭೆಯ ಈಕ್ಷಿಸುತ್ತಾಗಲೇ ಈಕ್ಷಿಸುತ್ತಾಗಲೇ ವಿಧಿವಶದಲ್ಲಿ ಬಯಸಿದ ಮನದಿ.
ಉದ್ಯಾನವನದ ಬದಿಯಲ್ಲೇ ನಮಗೆ ಬಿಡಾರ.
ಆ
ಯಾಕಂದ್ರೆ ದಿನನಿತ್ಯ
ಹ್ಮ್
ಒಂದು ವಿಶೇಷವನ್ನು ಕಾಣಬೇಕು ಎನ್ನುವುದಕ್ಕಾಗಿಯೇ ನಾವಿಲ್ಲಿರುವುದು.
ಆ
ಸ್ವಲ್ಪ ತೆಕ್ಕೊಂಡು ಆದ ನೋವನ್ನೆಲ್ಲ ಮರೆಯುವ ಅಂತ ಹೀಗೆ ಒಂದು ಸುತ್ತು ಬಂದಿದ್ದೇನೆ.
ಆ ಬಂದ್ರೆ ಹಾ
ಓ, ಆ ಮರದ ಬಳ್ಳಿ ನೋಡಿ,
ಹಾ
ಆಚೀಚೆ ಆಚೀಚೆ ಆಚೀಚೆ.
ಹಾ
ಬಳ್ಳಿ ಅಲ್ವಾ ಅದು?
ಅದೆಂತದವಳು ವೀಳ್ಯಕ್ಕೆ ಸುಣ್ಣ ಹಚ್ಚು.
ಮಂದಾರ ತರುಮೂಲದಿ
ಮಂದಾರ ತರುಮೂಲದಿ
ಲತೆಯಂತೆ ನಿಂತಿರುವ ಕುಸುಮ
ಲತೆಯಂತೆ ನಿಲ್ದಿರುವ ಕುಸುಮಗಂಧಿ.
ಆ
ಆ
ಆ
ಆ
ಆ
ಆ ಆ ಮಂದಾರ
ತರುಮೂಲದಿ
ಲತೆಯಂತೆ
ನಿಂತಿರುವ
ಕುಸುಮಗಂಧಿ
ಲತೆಯಂತೆ
ನಿಲ್ದಿರುವ
ಕುಸುಮ
ಗಂಧಿ
ಮಂದಾರ ತರುಮೂಲದಿ
ಲತೆಯಂತೆ ನಿಲ್ದಿರುವೆ ಕುಸುಮಗಂಧಿ.
ಬಂದೆಯ ಸುಮ ಚಯನಕ್ಕೆ
ಬಂದೆಯ ಸುಮಜಯನಗೆ
ಕಂಡೆನಗಿ
ಸಂದೇಹವಾಯ್ತು ಮನಗೆ, ಸಂದೇಹವಾಯ್ತು ಮನಗೆ.
ಕಂಡೆನಗಿ ಮಂದಾರ
ತರುಮೂಲದಿ
ಆ
ಆಯ್
ಆ
ಆಯ್
ಆ
ಆಯ್ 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 ಆಯ್.
ಮಂದಾರ ತರುಮೂಲದಿ.
ಆ ಒಂದು ವರ್ಣನಾತೀತವಾದ ಆನಂದ ಲಹರಿ ಉಂಟಲ್ಲ.
ಹ್ಮ್.
ಛ!
ಸಾವರಿಸಿಕೊಳ್ಳಿ,
ಸಾವು
ಸಾವರಿಸಿಕೊಳ್ಳಿ.
ಅದೆಂತದ ಹಾಗಂದ್ರೆ?
ಅಲ್ಲ, ನಿಲ್ಲುವುದಕ್ಕಾಗುತ್ತಾ ಇಲ್ಲ, ವಿಶ್ರಾಂತಿ ಪಡೆದುಕೊಳ್ಳಿ.
ಯಾರು ಹೇಳಿದ್ದು?
ನೋಡುವಾಗ ಕಾಣುತ್ತದೆ.
ಮತ್ತೆ ನೀನು ನಿಂತದ್ದ ಇಲ್ಲಿ? ಹ? ನೀನ್ ನಿಂತದ?
ತಾವು
ನೀನ್ ಕೈ ಕೊಟ್ಟು ನಾನು ಈಗ ನಿಂತದ್ದ?
ಅಲ್ಲ, ನೀವೇ ನಿಂತದ್ದು.
ಮತ್ತೆ ನೀನು ನಿಂತುಕೋ ಸರಿ, ನೀನು ಸರಿ ನಿಲ್ಲು.
ನಿಂತಿದ್ದೇನೆ
ಯಾರು ಹೇಳಿದ್ದು? ನೀನು ಕೂತಿದ್ದಿ?
ಈಗ.
ಆ ಆಗ ಆಗ ನಿಂತದ್ದು, ಈಗ ಕೂತದ್ದು ಹೇಳು. ಅದು ನನಗೆ ಪಕ್ಕ ಅದು ಬಳ್ಳಿಯ ಹಾಗೆ ಬಳುಕುತ್ತಾ ಇದ್ದ ನೀನು ಅದು ಹೇಗೆ?